ನಾಡಿನ ಸರ್ವ ಜನತೆಗೆ ಪವಿತ್ರ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ರಾಜೇಸಾಬ್ ಸುಂಕದ್, ಮಾಲಕರು, ಶ್ರೀ ಧನಲಕ್ಷ್ಮಿ ರೋಡ್ವೇಸ್, ದಾಂಡೇಲಿ. ಸರ್ವಧರ್ಮ ಸಮನ್ವಯತೆಯನ್ನು ಸಾರುವ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತದ ಜೊತೆಗೆ ಪವಿತ್ರ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರಾಜೇಸಾಬ್ ಸುಂಕದ್, ಮಾಲಕರು, ಶ್ರೀ ಧನಲಕ್ಷ್ಮಿ ರೋಡ್ವೇಸ್, ದಾಂಡೇಲಿ.
ನಾಡಿನ ಸರ್ವ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ನಾಳೆ ದಾಂಡೇಲಿ ಅಪ್ಪನ ದಾಂಡೇಲಿ ಅಪ್ಪ ದೇವಸ್ಥಾನ ಜಾತ್ರೆ ಇದೆ, ದೊಡ್ಡ ದೇವಸ್ಥಾನ ಜಾತ್ರೆ ಇದೆ. ಅದಕ್ಕಾಗಿ ನಾನು ದಾಂಡೇಲಿಯ ಸಮಸ್ತ ಜನರಿಗೆ ಆ, ಎಲ್ಲರಿಗೂ ದಾಂಡೇಲಿ ಅಪ್ಪನ ದೇವಸ್ಥಾನದ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಎಲ್ಲ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ನಾಳೆ ದಾಂಡೇಲಿ ಅಪ್ಪನ ಜಾತ್ರೆಯ ಬರುವಂಥ ಎಲ್ಲ ಭಕ್ತಾದಿಗಳು ಸ್ವಾಗತವನ್ನು ಕೋರುತ್ತೇನೆ.